ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದತಿ, ಜಸ್ಟ್ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಮೇನ್ ಹೇಳ್ಬೇಕಂದ್ರೆ ಇವತ್ತು ಯೋಗಕ್ಕೆ ಹೋಗಿದ್ದೆ, ಮತ್ತೆ ಯೋಗ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಮತ್ತೆ ಶುರು ಮಾಡಿದೆ. ಒಂದು ಸುಮಾರು ಒಂದೂವರೆ ತಿಂಗಳನ ಆಗಿತ್ತು ನಾ ಗ್ಯಾಪ್ ಮಾಡಿದ್ದೆ ಕಾಲು ನೋವಿನ ಸಲುವಾಗಿ. ಸೊ ಮತ್ತೆ ಕಂಟಿನ್ಯೂ ಮಾಡಿದೆ. ನಿನ್ನಿಂದ ಹೊರಟೀನಿ. ಸೊ ಕ್ಲಾಸ್ ಮುಗಿಸ್ಕೊಂಡು ಬಂದೆ, ತಲೆ ಸ್ನಾನನೂ ಮಾಡಿದೆ. ನಿನ್ನೆ ಸ್ವಲ್ಪ ಮೆಹಂದಿ ಹಚ್ಕೊಂಡಿದ್ದೆ ಬೆಳಗ್ಗೆ. ರಾತ್ರಿ ಫುಲ್ಲ ಎಣ್ಣೆ ಎಲ್ಲ ತಲೆಗೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೆ. ವಾರಕ್ಕೆ ಒಂದು ಸತಿ ಎರಡು ಸತಿ ಎಣ್ಣೆ ಹಚ್ಕೊಂಡಿರ್ತೀನಿ. ಸೊ ಅದಾದಮೇಲೆ ಮತ್ತು ಇವತ್ತೊಂದು ಸ್ವಲ್ಪ ಶಾಂಪೂ ಹಾಕ್ಕೊಂಡು ತಲೆ ಸ್ನಾನ ಮಾಡಿದ್ರೆ ಚಲೋ ಅನಿಸ್ತಲ್ಲ. ಮೆಹಂದಿದೆಲ್ಲ ಸ್ವಲ್ಪ ಇದು ಹೋಗ್ತೈತಿ, ಮತ್ತು ಎಣ್ಣೆ ಮಸಾಜನು ಆಗಿರ್ತೈತಲ್ರಿ, ಕೂದಲೂ ಮಸ್ತ್ ಆಗ್ತಾವೆ. ಸೊ ಹೀಗಾಗಿ ಸ್ನಾನ ಮಾಡಿ ಬಂದೆ. ಚಳಿ ಅಂದ್ರೆ ಚಳಿ ಐತಿ ಖರ್ರೆ ಹೇಳ್ಬೇಕಂದ್ರೆ. ಇವತ್ತು ಕ್ಲಾಸ್ ಅದು ಬೆಳಗ್ಗೆ ಬೇಗನೆ ಇತ್ತು, ಒಂಬತ್ತಂದ್ರೆ ಒಂಬತ್ತು ಕರೆಕ್ಟಾಗೇನೆ ಶುರು ಮಾಡಿಬಿಡ್ತಾರೆ. ಒಂಬತ್ತರಿಂದ ಹತ್ತು, ಶನಿವಾರಕ್ಕೆ ಒಂದು ಸತಿ ಎಂಟರಿಂದ ಒಂಬತ್ತು ಹಿಂಗೆ ಇಟ್ಟಿರ್ತಾರೆ. ಸೊ ಕರೆಕ್ಟಾಗಿ ಎಂಟು ಒಂಬತ್ತಕ್ಕನ ಶುರು ಮಾಡಿದ್ರೆ, ಯಾಕಂದ್ರೆ ಈಗ ಮತ್ತೆಲ್ಲ ಸ್ಕೂಲು ಎಕ್ಸಾಮು ಅವು ರೂಟೀನ್ ಅಲ್ರಿ, ಹಿಂಗಾಗಿ ಟೈಮ್ ಎಲ್ಲ ಸೆಟ್ ಆಗಿಬಿಟ್ಟಿರ್ತಾವೆ ಹೆಣ್ಮಕ್ಳಿಗೂ. ಹೀಗಾಗಿ ಒಂಬತ್ತರಿಂದ ಹತ್ತು, ಮನೆಗೆ ಬರೋಷ್ಟೊತ್ತಿಗೆ ಹತ್ತು ಕಾಲು ಆಕತಿ. ಸೇಮ್ ಟೈಮ್ ಹೋಗಿ ಮುಗಿಸ್ಕೊಂಡು ಬಂದೆ. ನಿನಗೆ ಒಂದು ಸ್ವಲ್ಪ ದಿನ ಗ್ಯಾಪ್ ಮಾಡಿನಲ್ಲ, ಒಂದು ಸ್ವಲ್ಪ ಇನ್ನು ಕಾಲು ಅದು ಎಲ್ಲ ನೋಯ್ತಾವೆ. ಎಕ್ಸಸೈಸ್ ಈ ಥಂಡಿಗೆ ಬೇರೆ ಒಂದೇ ಸತಿಗೆ ನಾವು ಮತ್ತೆ ಶುರು ಮಾಡಿದ್ರೆ, ಸೊ ಹೀಗಾಗಿ ಮತ್ತೆ ಸ್ಲೋದಾಗಿ ಶುರು ಮಾಡೀನಿ. ಇನ್ನು ಸಿದ್ದುನು ಸ್ಕೂಲಿಗೆ ಹೋಗ್ಯಾನ. ಸೊ ಇವತ್ತಿನ ದಿನ ಹೆಂಗೆ ಹೋಗತಿ ಅಂತ ನೋಡೋಣಂತ. ಈಗ ಮೊದಲು ಕಿಚನ್ ಆಲ್ಮೋಸ್ಟ್ ಅಂತೂ ನಾನು ಕ್ಲೀನ್ ಮಾಡಿಬಿಟ್ಟಿರ್ತೀನಿ ರೀ. ಬೆಳಗ್ಗೆ ಇನ್ನು ಅಡುಗೆದು ಎಲ್ಲ ಹೆಚ್ಚು ಕಮ್ಮಿ ಮುಗ್ದೇ ಬಿಟ್ಟಿರ್ತೈತಿ. ಬೆಳಗ್ಗೆ ಎಲ್ಲರಿಗೂ ನಾನು ಇವತ್ತು ಕೋಸ್ಕಡ್ಡಿ ಪಲ್ಯ ಮಾಡಿದ್ದೆ. ಆ್ಯಕ್ಚುಲಿ ಕೋಸ್ಕಡ್ಡಿ ಪಲ್ಯ ಅಂದ್ರೆ ಸಿದ್ದುನು ತಿನ್ನಂಗಿಲ್ಲ, ಧೀರಾಜ ಈಗ ಹಂಗೆ ತಿನ್ನಕದಾನ. ಒಂದು ಸ್ವಲ್ಪ ಬೇಳೆ ಹಾಕಿ ಮಾಡಿದ್ರೆ ಅದನ್ನು ಮಾಡಿದ್ದೆ. ಮತ್ತು ಚಪಾತಿ ಮತ್ತು ತಿಂಡಿ ಉಪ್ಪಿಟ್ಟು ಈ ರೀತಿ ಎಲ್ಲ ಬೆಳಗ್ಗೆ ಅಂತೂ ಒಂಬತ್ತು ಗಂಟೆ ತನಕ ಮುಗಿದು ಬಿಡ್ತೈತಿ. ನಾನು ಕ್ಲಾಸಿಗೆ ಹೋಗಿ ಎಲ್ಲ ಆಲ್ಮೋಸ್ಟ್ ನಂದು ಎಲ್ಲ ಕ್ಲೀನು ಆಗೈತೆ ನೋಡ್ರಿ. ಇನ್ನು ಮಧ್ಯಾಹ್ನಕ್ಕೆ ಜಸ್ಟ್ ಇನ್ನು ಏನದು ಕುಕ್ಕರ್ ನೋಡ್ರಿ, ಅನ್ನ ಅನ್ನ ಒಂದು ಸ್ವಲ್ಪ ಬೇಳೆ ಇಟ್ಟೀನಿ. ಬೇಳೆ ಅಂತಂದ್ರೆ ಲೇಟಾಗಿ ಒಗ್ಗರಣೆ ಹಾಕ್ಕೋತೀನಿ. ಇನ್ನು ಎಲ್ಲ ಆಲ್ಮೋಸ್ಟ್ ನಂದು ಕ್ಲೀನಾಗಿ ಕಿಚನ್ ಕ್ಲೀನ್ ಆಗೈತಿ. ಮಷೀನಿಗೆ ಬಟ್ಟೆ ಹಾಕೀನಿ. ಎಷ್ಟು ನಡ್ದತ್ ನೋಡ್ರಿ ಇವತ್ತಿನ ರೂಟೀನು, ಇವತ್ತಿನ ವ್ಲಾಗ್, ಮಾರ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಇನ್ನು ಮತ್ತು ಮಧ್ಯಾಹ್ನ ಏನಾದರೂ ನೋಡಬೇಕು, ಸಾಯಂಕಾಲ ಏನಾದರೂ ಏನು ಸ್ಪೆಷಲ್ ಏನಾರು ಮಾಡಿದ್ರೆ ಶೇರ್ ಮಾಡ್ಕೋತೀನಿ. ಇನ್ನು ಮಧ್ಯಾಹ್ನ ಇವತ್ತು ಸಿದ್ದುಂದು ಕ್ಲಾಸ್ ಐತೋ ಇಲ್ಲ ನೋಡಬೇಕು. ಕ್ಲಾಸ್ ಇದ್ದರೆ ಮತ್ತು ನಾಲ್ಕರಿಂದ ಐದು. ಇವಾಗಿನ ಅವನದು ಆನ್ಲೈನ್ ಒಂದು ಎಕ್ಸಾಮ್ ಐತಲ್ರಿ, ಇನ್ನು ಮತ್ತು ಡಿಸೆಂಬರ್ ಒಂದನೇ ತಾರೀಕಿಂದ ಫುಲ್ ರೆಗ್ಯುಲರಾಗಿ ಕುತ್ಕೋಬೇಕು ಅವ ಸಂಜೆ ಮುಂದೆ. ಇನ್ನು ಸಾಯಂಕಾಲನೂ ವ್ಲಾಗ್ ಏನೇನಾಗ್ತೈತೆ ನೋಡ್ಬೇಕು ಇನ್ನು ಒಂದು ತಿಂಗಳ ಫುಲ್. ಯಾಕಂದ್ರೆ ಒಂದು ತಾಸು ಅಂದ್ರೆ ಒಂದು ಕರಿ ಕಾಲು ಒಂದು ಕಾಲು ತಾಸರ ಹೋಗ್ಬಿಡ್ತೈತಿ. ಇನ್ನು ಡೈಲಿ ವ್ಲಾಗ್ಸಿಗೆ ಏನಾದರೂ ಕ್ಲಿಪ್ಸ್ ತೊಗೊಳಕ್ಕೆ ಮಾಡೋಕೆ ನೋಡ್ಕೊಂಡು ಇನ್ನು ತೊಗೊಳೋದಾಗ್ತೈತಿ. ಇನ್ನು ಮೊಬೈಲ್ ಒಂದಾಗ್ಬಿಡ್ತೈತಲ್ರಿ ಅವ್ನ ಕ್ಲಾಸು ಇದ್ರೊಳಗೆ ನಂದು ಏನಾದರೂ ಇಡೀ ದಿನ ಅಂತೂ ಏನು ಇರಂಗಿಲ್ಲ. ಇನ್ನು ವಾರದಾಗ ಎರಡು ದಿನ ಅಂತೂ ಮಧ್ಯಾಹ್ನ ಇರ್ತೈತಿ. ಮತ್ತು ಇನ್ನು ದಿನ ರೆಗ್ಯುಲರಾಗಿ ಅಂತಂದ್ರೆ ಒಂದನೇ ತಾರೀಕಿಂದ ಶುರು ಆಗ್ತೈತಿ. ಆವಾಗೂ ಸ್ವಲ್ಪ ವ್ಲಾಗ್ನಾಗ ನಾನು ಟೈಮ್ ನೋಡ್ಕೊಂಡು ಎಲ್ಲ ಬೆಳಗ್ಗೆನ ಸ್ವಲ್ಪ ಶೂಟ್ ಮಾಡ್ಬೇಕಾಕತಿ. ಬೆಳಗ್ಗೆ ಅಂತೂ ಈಗ ಖರೆ ಹೇಳ್ಬೇಕಂದ್ರೆ ಟೈಮನ್ನ ಸಿಗುವಲ್ದಂಗೆ ಬೆಳಗ್ಗೆ ಶೂಟ್ ಮಾಡೋಕೆ ಆಗವಲ್ದು. ಇಷ್ಟು ಬ್ಯುಸಿ ಆಕತ್ತಂದ್ರೆ ಒಂಬತ್ತು ಗಂಟೆ ತನಕ ಅಂದರೆ ಈ ಚಳಿಗೆ ಅರ್ಧ, ಆಮೇಲೆ ಟೈಮು ಬೆಳಗ್ಗೆ ಲಗು ಲಗು ಹೋಗತ್ತಲ್ರಿ. ಹಿಂಗಾಗಿ ಸ್ವಲ್ಪ ಇದು ಅನ್ಸಕತ್ಬಿಡ್ತಿ. ಮೂರು ಮೂರು ನಾಲ್ಕು ನಾಲ್ಕು ಟಿಫಿನ್ನು ಮತ್ತು ಬ್ರೇಕ್ಫಾಸ್ಟಿಗೆ ಜೋಡಿಸೋದು ಮಾಡೋದು ಮತ್ತು ಮಾರ್ನಿಂಗ್ ರೂಟೀನು ಅಂತಂದ್ರೆ ಒಂಬತ್ತು ಗಂಟೆ ತನಕ ಅಂದ್ರೆ ಫುಲ್ ನನಗೆ ಇದನ್ನ ಆಗ್ಬಿಡಕತ್ತೆ. ಅದು ಆದಮೇಲೆ ಮತ್ತು ಕಸ ಗುಡಿಸ್ಕೊಂಡು ಎಲ್ಲ ಒಂದೊಂದು ಸತಿ ಕಸ ಗುಡ್ಸಿರ್ತೀನಿ, ಮತ್ತು ನೆಲ ಒರೆಸ್ಕೊಳ್ಳೋದು, ಇಲ್ಲ ಬಾಲ್ಕನಿ ಕ್ಲೀನ್ ಮಾಡೋದು, ಗಿಡಕ್ಕೆ ನೀರು ಹಾಕೋದು. ಯಪ್ಪ ಇದೆಷ್ಟು ಮುಗಿಯೋಷ್ಟೊತ್ತಿಗೆ ಹನ್ನೊಂದು ಹನ್ನೊಂದು ಒಂದೊಂದು ಸತಿ ಹನ್ನೊಂದುವರೆ ಹನ್ನೆರಡು ಹಾಕತ್ಬಿಟ್ಟತಿ. ಚಳಿಗೆ ಸ್ವಲ್ಪ ಹಂಗೆ ಆಗ್ತತಿ. ಹಿಂಗಾಗಿ ನೋಡೋಣ ಸ್ವಲ್ಪ. ಅದ್ರಾಗ ಈ ವರ್ಷ ಚಳಿನೂ ಭಾಳ ಅನ್ನಕತ್ತಾರ ಯಪ್ಪ. ಇಲ್ಲಂತೂ ತಲೆ ಸ್ನಾನ ಮಾಡಿ ಬಂದೀನಿ, ಅದ್ರ ಭಾಳ ಅಂದ್ರೆ ಭಾಳ ಥಂಡಿ ಆಯ್ತೈತೆ ನೋಡ್ರಿ. ನೋಡೋಣ ಮ ಸಾಯಂಕಾಲ ಏನಾದರೂ ನಾನ್ ವೆಜ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಬಿರಿಯಾನಿ ಭಾಳ ದಿನ ಆಗೈತಿ ಮಾಡಿಲ್ಲ. ಸೊ ಮಾಡಿದ್ರೆ ಏನಾದರೂ ಶೇರ್ ಮಾಡ್ಕೋತೀನಿ. ಜಸ್ಟ್ ಮಧ್ಯಾಹ್ನದ ಊಟಕ್ಕೆ ಅಂದ್ರೆ ಅನ್ನ ಮತ್ತು ಸಾರು, ಬೇಕಾದ್ರೆ ಚಪಾತಿ ಹಿಟ್ಟು ಒಂದು ಸ್ವಲ್ಪ ಕಲಸಿ ಇಟ್ಕೊಂಡಿದ್ದೀನಿ. ಮತ್ತು ಬೆಳಗ್ಗೆನೂ ಗೋಬಿ ಪಲ್ಯನೂ ಐತಿ. ಸೊ ಹೀಗಾಗಿ ಇಷ್ಟಕ್ಕೆ ಬಿಟ್ಟೀನಿ. ಇನ್ನು ರಾತ್ರಿ ನಾನು ಹೆಸರುಬೇಳೆ ಅನ್ನ ಮಾಡಿದ್ದೆ ನೋಡಿರಿ. ಇದು ಒಂದು ಸ್ವಲ್ಪ ಹೆಸರುಬೇಳೆದು ಮಸಾಲೆ ರೈಸ್ ಮಾಡ್ತೀವಲ್ಲ ಅದು ಒಂದು ಸ್ವಲ್ಪ ಐತಿ, ಹಂಗೆ ಇಟ್ಟೀನಿ. ಹಾಲು ಕಾಯಕಿಟ್ಟೀನಿ, ಜಸ್ಟ್ ಹಾಲು ಬಂದು ಇಷ್ಟು ನಡ್ದತ್ತೀಗ. ಮತ್ತು ಸಂಜೆ ಮುಂದೆ ಏನಾದರೂ ವ್ಲಾಗ್ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ. ಇನ್ನು ಮತ್ತು ಸಂಜೆ ಮುಂದೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಮಧ್ಯಾಹ್ನ ಅಷ್ಟೊಂದು ಏನೂ ಶೇರ್ ಮಾಡ್ಕೊಳ್ಳೋದಂತ ಇರಲಿಲ್ಲ. ಮತ್ತು ನನ್ನ ಫ್ರೆಂಡ್ ಮನೆಗೂ ಹೋಗಿದ್ದೆ, ಹೀಗಾಗಿ ಜಾಸ್ತಿ ಏನು ನಾನು ಮಧ್ಯಾಹ್ನ ಇರಲಿಲ್ಲಲ್ಲ, ಹೀಗಾಗಿ ಶೂಟ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಈವ್ನಿಂಗ್ ರೂಟೀನ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ಪೆಷಲಾಗಿ ಊಟಕ್ಕೆ ಅಂತಂದೇಳಿ ನಾನು ಬಿರಿಯಾನಿದು ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಆರು ಗಂಟೆ ಆಗಿಬಿಟ್ಟಿತ್ತಲ್ರಿ ಸಿದ್ದುಗ ಕೆಳಗಡೆ ಆಟ ಆಡೋಕೆ ಹೋಗಿದ್ದ, ಅವನಿಗೂ ಕರೆದು ಒಂದು ಸ್ವಲ್ಪ ಡೈಲಿ ಹೋಮ್ ವರ್ಕ್ ಮತ್ತು ಏನಾದರೂ ಅಭ್ಯಾಸದಿದ್ದರೆ ಮಾಡ್ಕೋತಾನೆ ಅವನು. ಅವನಿಗೆ ಕುಂದ್ರಿಸ್ಬಿಟ್ಟು ನಾನು ಬಿರಿಯಾನಿದೆಲ್ಲ ಆ್ಯಕ್ಚುಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮ್ಯಾರಿನೇಟ್ ಮಾಡೇ ಇಟ್ಕೊಂಡಿದ್ದೆ ರೀ ನಾನು. ಯಾಕಂದರೆ ನಾನ್ ವೆಜ್ಜಿಗೆ ಸ್ವಲ್ಪ ನಾವು ಮಸಾಲೆ ಎಲ್ಲ ಮೊದಲು ಹಚ್ಚಿಟ್ರೆ ಚೆಂದಾಗಿ ಮಸಾಲೆ ಹೀರ್ಕೋತೈತಿ ಮತ್ತು ರುಚಿನೂ ಆಗ್ತೈತಿ. ಹೀಗಾಗಿ ನಾನು ಮೊದಲು ಮಾಡಿಟ್ಕೊಂಡಿರ್ತೀನಿ. ಜಾಸ್ತಿ ಅಂತಂದ್ರೆ ಆ ರೀತಿ ಮಾಡ್ಕೊಂಡಿರ್ತೀನಿ. ಮತ್ತು ಕ್ವಿಕ್ಕಾಗಿ ಏನಾದರೂ ಮಾಡ್ಬೇಕಿದ್ರೆ ಎಮರ್ಜೆನ್ಸಿ ಬಂದಾಗ ಹಂಗನೂ ಮಾಡ್ತೀನಿ ರೀ. ಸೊ ಹೀಗಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ನೆಲ್ಲ. ಇನ್ನು ಇನ್ನು ಒಗ್ಗರಣೆಗೆ ಏನು ಬೇಕು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಬಾಸ್ಮತಿ ರೈಸನ್ನು ಎಲ್ಲ ಕುಕ್ ಮಾಡಿ ಇಷ್ಟೆಲ್ಲ ರೆಡಿ ಮಾಡಿ ಇದೆಲ್ಲ ಫುಲ್ ನನ್ನ ಮೊಬೈಲ್ನಾಗ ನಾನು ಶೂಟ್ ಮಾಡ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಫೋನ್ ಬರಾಕತ್ತು ಮತ್ತು ನನ್ನ ಫ್ರೆಂಡ್ ಸ್ವಲ್ಪ ಇಂಪಾರ್ಟೆಂಟ್ ಫೋನ್ ಫೋನು ಬರಾಕತ್ತು. ಹೀಗಾಗಿ ಕೆಲವೊಂದು ಸತಿ ಏನಾಗ್ತದೆ, ನಾನು vlog ಎಲ್ಲ ಶೂಟ್ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದು ಮಾಡ್ಕೊಂಡಿರ್ತೀವಲ್ಲ, ಕೆಲವೊಮ್ಮೆ ಹಿಂಗೂ ಆಗ್ತದೆ ನೋಡ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ನೆಕ್ಸ್ಟ್ ಇವೆಲ್ಲ ಕ್ಲಿಪ್ಸು ನಮ್ಮ ಮನೆಯ ಮೊಬೈಲ್ನಾಗ ತೊಗೊಂಡಿದ್ವು. ಸೊ ಇಲ್ಲಿ ಏನಂತಂದ್ರೆ ಎಲ್ಲ ಬಿರಿಯಾನಿಗೆ ನಾನು ರೆಡಿ ಮಾಡಿದ್ದೆ, ಎಲ್ಲ ಮ್ಯಾರಿನೇಟ್ ಮಾಡಿಟ್ಟಿದ್ದೆ, ಎಲ್ಲ ಕಟ್ ಮಾಡಿ ರೈಸ್ ಕುಕ್ ಮಾಡಿ ಎಲ್ಲ ಇಟ್ಟಿದ್ದೆ. ಬಟ್ ನಮ್ಮ ಮನೆಯವ್ರು ಒಗ್ಗರಣೆ ಹಾಕಿಬಿಟ್ಟು ನಾನೇ ಮಾಡಿದ್ದೆ ಬಿರಿಯಾನಿ ಅಂತ ಹೇಳಿದ್ರು. ಸೊ ಹಿಂಗೂ ಆಗ್ತದೆ ನೋಡ್ರಿ, ಎಲ್ಲ ಮಾಡೋರೊಬ್ಬರು ಹೆಸರು ಬೇರೊಬ್ಬರು ಹಿಂಗಾಕತ್ತೆ. ಆಮೇಲೆ ಇದನ್ನು ನಾವು ಮೂರು ಜನ ಸೇರಿ ಇವತ್ತು ಬಿರಿಯಾನಿ ಮಾಡ್ದಂಗೆ ಆಯ್ತು ಖರೆ ಹೇಳ್ಬೇಕಂದ್ರೆ. ಏನಾದರೂ ಆ ಥರ ಬಂದೇ ಬರ್ತಾರೆ ನೋಡಿರಿ, ಯಾರಾದರೂ ಬರ್ತಿರ್ತಾರೆ ಮತ್ತು ಫೋನ್ ಕಾಲ್ಸ್ ಬರ್ತಾವೆ. ಸೊ vlog ಶುರು ಮಾಡಿರ್ತೀವಲ್ಲ, ಇಷ್ಟು ಇದಾಗತ್ತಂದ್ರೆ ಕೆಲವೊಂದು ಸತಿ ಭಾಳನೂ ಇದಾಗತ್ತೆ, ಕೆಲವೊಮ್ಮೆ vlog ಅರ್ಧ ಮಾಡ್ಬೇಕಾಗ್ತೈತಿ. ಸೊ ಹಾಗಾದಾಗ ಸಣ್ಣ ಸಣ್ಣ ಕ್ಲಿಪ್ಸನ್ನು ತೊಗೊಂಡಾರ ಕೆಲವೊಂದು ಸತಿ ವಿಡಿಯೋ ಶೂಟ್ ಆಗೈತಿ, ಕೆಲವೊಂದು ಸತಿ ವಿಡಿಯೋ ಶೂಟ್ ಆಗಿಲ್ಲ. ಸೊ ಜಸ್ಟ್ ಆ ದಿನದ vlog ಅಂತಂದು ಹೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಇಲ್ಲಿ ನಾನು, ನಮ್ಮ ಮನೆಯವರು ಮತ್ತು ಧೀರಜ್ ಮೂರು ಜನ ಸೇರಿ ಬಿರಿಯಾನಿ ಮುಗಿಸಿದೀವಿ ನೋಡಿರಿ. ಬೇಸಿಕ್ಕೆಲ್ಲ ರೆಡಿ ಮಾಡಿದೆ, ಆದರೆ ನಾನು ಮಾಡಿದೆ ಅಂತ ನಮ್ಮ ಮನೆಯವರು, ನಾನು ಮಾಡಿದೆ ಅಂತ ನಮ್ಮ ಧೀರಜ್. ಈ ರೀತಿ ಆತು ನಮ್ಮ ಬಿರಿಯಾನಿ. ಮತ್ತು ಅವ್ನು ನೋಡ್ರಿ ಈಗ ಧೀರಜನ್ನ ಭಾಳ ವ್ಲಾಗ್ನಾಗ ಬರೋಂಗಿಲ್ಲ, ಮತ್ತು ಅವನು ಒಂದು ಸ್ವಲ್ಪ ಮೇಲೆ ಚಿಕನ್ ಮಸಾಲೆ ಇನ್ನೊಂದು ಸ್ವಲ್ಪ ಹಾಕೋಣ ಅಂತಂದು ಹೇಳಿ ಅವನು ಒಂದು ಸ್ವಲ್ಪ ಹಾಕಿ ಮತ್ತು ಅವನ್ನೆಲ್ಲ ಫುಲ್ಲ ಕುಕ್ ಮಾಡ್ಕೊಂಬಿಟ್ಟು, ಇನ್ನು ರೈಸ್ ಅಂತೂ ಏನಿತ್ತು ಆಗಿತ್ತಲ್ಲ ರೀ, ಇದಿಷ್ಟು ಹಾಕಿಬಿಟ್ರೆ ಚಿಕನ್ ಬಿರಿಯಾನಿ ರೆಡಿ ಮಾಡಿ ಇಟ್ಟು ನೋಡಿರಿ ಈ ರೀತಿ. ಈಗ ಅವ್ನು ಮತ್ತೆ ಇನ್ನೂ ಒಂದು ಸ್ವಲ್ಪ ಮಸಾಲೆ ಹಾಕೊಂಡ್ರಿ ಚಿಕನ್ ಮಸಾಲ ಅಂತಂದು ಅವನು ಹಾಕಾಕತ್ತಿದ್ದ. ಯಪ್ಪ ನೀವು ಏನಾದರೂ ಮಾಡ್ಕೊಳ್ರಿ, ಬಟ್ ರಾತ್ರಿಗೆ ಬಿರಿಯಾನಿ ಆದ್ರೆ ಸಾಕು ಅನ್ನೋಂಗಾಗಿತ್ತು. ಸೊ ಒಂಥರ ಈ vlog ಇರೋ vlog, ಈ vlog ಒಂಥರ ಫುಲ್ ಒಂಥರ ಬೇರೆ ಥರನ ಎಂಜಾಯ್ ಮಾಡ್ದಂಗೆ ಆತು ನಾವು ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ಸೊ ಸ್ವಲ್ಪ ಅವ್ರು ಹೆಂಗೆ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದು. ಹೋಪ್ಸು ಇವತ್ತಿಂದ ಸಣ್ಣ vlog ಮತ್ತು ಅರ್ಧಂಬರ್ಧ vlog ಅಂತಲೇ ಹೇಳ್ಬೋದು ಇದು, ಹಂಗೆ ಅನ್ನಿಸ್ತು ನೋಡ್ರಿ.
ಸೊ ಇವತ್ತಿನ vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.